ಹಾಯ್, ನಮಸ್ತೆ. ಇವತ್ತೊಂದು ಅಚ್ಚರಿ ಬೆಳವಣಿಗೆ ಆಗಿದೆ. ಅದೇನಂದ್ರೆ ಚಿನ್ನದ ಬೆಲೆ ಆಕಾಶ ಮುಟ್ತಾ ಇದೆ, ಬೆಳ್ಳಿ ಖರೀದಿ ಮಾಡೋದು ಕೂಡ ಬಡವರಿಗೆ ಕಷ್ಟ ಆಗ್ತಾ ಇದೆ ಅಂತ ಅನ್ಕೊಳ್ತಿದ್ವಿ. ಹೀಗಿದ್ದಾಗ ಚಿನ್ನದ ಬೆಲೆ ಇನ್ನೇನ್ 10 ಗ್ರಾಮ್ಗೆ 2 ಲಕ್ಷ ರೂಪಾಯಿ ತಲುಪ್ಬಿಡುತ್ತೆ ಬಿಡಪ್ಪ ಅಂತ ಭಯ ಕೂಡ ಆವರಿಸಿತ್ತು. ಯಾಕಂದ್ರೆ ನಿನ್ನೆ ಒಂದೇ ದಿನ ಚಿನ್ನದ ಬೆಲೆ ಬರೋಬ್ಬರಿ 10,000 ರೂಪಾಯಿ ಹೆಚ್ಚಾಗಿ ಆಘಾತ ನೀಡಿತ್ತು. ಅಂದ್ರೆ 1 ಗ್ರಾಮ್ಗೆ ಸುಮಾರು 1,100 ರೂಪಾಯಿಗಿಂತ ಹೆಚ್ಚಾಗಿತ್ತು. ಆದ್ರೆ ಇದೀಗ ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನಕ್ಕೆ ಶಾಕ್ ಆಗಿದೆ. ಯಾಕಂತಂದ್ರೆ ನಿನ್ನೆ ಚಿನ್ನದ ಬೆಲೆ ಹೆಚ್ಚಾಗುತ್ತೆ ಅಂತ ಹೂಡಿಕೆ ಮಾಡಿದವರಿಗೆಲ್ಲ ಕೈ ಸುಟ್ಟಂತಾಗಿದೆ. ದಿಢೀರ್ ಚಿನ್ನದ ಬೆಲೆ ರಾತ್ರೋರಾತ್ರಿ ಕುಸಿತ ಕಂಡಿದೆ. ಹಾಗಾದ್ರೆ ಎಷ್ಟು ಕುಸಿತ ಆಗಿದೆ, ಹೂಡಿಕೆದಾರರಿಗೆ ಲಾಸ್ ಆಗಿರೋದೆಷ್ಟು, ಇದೇ ರೀತಿ ಕಮ್ಮಿ ಆಗ್ತಿರ್ತಾ ಅಥವಾ ಮತ್ತೆ ಹೆಚ್ಚಾಗುತ್ತಾ, ಈ ಎಲ್ಲದ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಡವರು ಹಾಗೂ ಮಧ್ಯಮ ವರ್ಗದ ಜನರು ಇನ್ಮುಂದೆ ಚಿನ್ನ ಖರೀದಿ ಮಾಡಲು ಆಗಲ್ಲ ಅಂತ ಚರ್ಚೆ ಕೂಡ ಶುರುವಾಗಿತ್ತು. ಹೀಗಿದ್ದಾಗ್ಲೇ ಚಿನ್ನ ಬೆಳ್ಳಿ ಬೆಲೆ ಭಾರಿ ಕುಸಿತ ಕಂಡಿದ್ದು ಹೂಡಿಕೆದಾರರಿಗೆ ಒಟ್ಟು ಕೋಟಿ ಕೋಟಿ ನಷ್ಟ ಆಗಿದೆ. ಹೌದು, ಚಿನ್ನ ಹಾಗೂ ಬೆಳ್ಳಿ ಬೆಲೆ ಏರಿಕೆ ಆಗ್ತಾ ಇದೆ ಅಂತೂ ಜನರು ಕೂಡ ಮುಗಿಬಿದ್ದು ಖರೀದಿ ಮಾಡಿ ಮನೆಯಲ್ಲಿ ಇಟ್ಕೊಳ್ಳಲು ಮುಂದಾಗಿದ್ದಾರೆ. ಆದ್ರೂ ಚಿನ್ನ ಹಾಗೂ ಬೆಳ್ಳಿ ಬೆಲೆ ಹೆಚ್ಚಾಗಿ ಖರೀದಿ ಮಾಡಿ ಇಟ್ಕೊಳ್ಳೋದು ಕಷ್ಟನೇ ಬಿಡಿ. ಅದ್ರಲ್ಲೂ ಭಾರತಕ್ಕೆ ಚಿನ್ನ ರಫ್ತು ಮಾಡುವ ದೇಶಗಳಿಗೆ ಈಗ ಸಿಕ್ಕಾಪಟ್ಟೆ ಲಾಭ ಆಗ್ತಾ ಇದೆ. ಚಿನ್ನದ ಬೆಲೆ ಕೈಗೆ ಎಟುಕದ ರೀತಿ ಮೇಲೆ ಹೋಗಿರೋದು ಚಿಂತೆ ತರಿಸಿದೆ ಅನ್ನುವಾಗ್ಲೇ ಈಗ ಆಭರಣ ಪ್ರಿಯರಿಗೆ ಒಂದು ಭರ್ಜರಿ ಸುದ್ದಿ ಸಿಕ್ಕಿದೆ. ಅದೇನಂತಂದ್ರೆ ಚಿನ್ನ ಹಾಗೂ ಬೆಳ್ಳಿ ಬೆಲೆ ದಿಢೀರ್ ಕುಸಿತ ಕಂಡ ಹಿನ್ನೆಲೆ ಹೂಡಿಕೆ ಮಾಡಿದವರಿಗೆ ಟ್ರಿಲಿಯನ್ ಲೆಕ್ಕದಲ್ಲಿ ದೊಡ್ಡ ಲಾಸ್ ಆಗಿದೆ. ಅಂದ್ರೆ ಬರೋಬ್ಬರಿ $3 ಟ್ರಿಲಿಯನ್ ನಷ್ಟು ನಷ್ಟ ಆಗಿದೆ. ನಿಜ, ನೀವೇನಾದ್ರೂ ಚಿನ್ನ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ ಇವತ್ತೇ ಖರೀದಿ ಮಾಡಿ. ನಿಮ್ಗೊಂದು ಖುಷಿ ವಿಷಯ ಇದೆ. ಯಾಕಂದ್ರೆ ಅಚ್ಚರಿ ಎಂಬಂತೆ ಭಾರಿ ಇಳಿಕೆ ಕಂಡಿದೆ. ವರ್ಷದಿಂದ ಏರುತ್ತಲೇ ಇದ್ದ ಚಿನ್ನದ ಬೆಲೆ ಈಗ ದಿಢೀರ್ ಕಡಿಮೆ ಆಗಿದ್ದು ಆಭರಣ ಖರೀದಿ ಮಾಡಲು ಮುಂದಾಗಿದ್ದವರ ಮುಖದಲ್ಲಿ ಸ್ವಲ್ಪ ಸಂತಸ ಉಂಟು ಮಾಡಿದೆ. ಹಾಗಾದ್ರೆ ಎಷ್ಟಿದೆ ಇವತ್ತು ಚಿನ್ನದ ಬೆಲೆ ಅಂತ ನೋಡೋಣ. ಬೆಂಗಳೂರಿನಲ್ಲಿ ಇವತ್ತಿನ ಚಿನ್ನದ ಬೆಲೆ 24 ಕ್ಯಾರೆಟ್ ಚಿನ್ನಕ್ಕೆ ಪ್ರತಿ ಗ್ರಾಮ್ಗೆ 17,062 ರೂಪಾಯಿ ಇದೆ. ಹಾಗೆ 22 ಕ್ಯಾರೆಟ್ ಚಿನ್ನಕ್ಕೆ 15,640 ರೂಪಾಯಿ ಇದೆ. ಇನ್ನು 18 ಕ್ಯಾರೆಟ್ ಚಿನ್ನಕ್ಕೆ 12,797 ರೂಪಾಯಿ ಆಗಿದೆ. ಬೆಂಗಳೂರಿನ ಚಿನ್ನ ದರ ದೇಶೀಯ ಬೇಡಿಕೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಂಶಗಳ ಮಿಶ್ರಣದಿಂದ ಪ್ರಭಾವಿತವಾಗಿರುತ್ತೆ. ವಾಸ್ತವವಾಗಿ ವರ್ಷದ ಅವಧಿಯಲ್ಲಿ ಬೆಂಗಳೂರಿನಲ್ಲಿ ಚಿನ್ನಕ್ಕೆ ಉತ್ತಮ ಬೇಡಿಕೆನೇ ಇದೆ. ಆದ್ರೂ ಇವತ್ತಿನ ರೇಟ್ ನೋಡಿ ಸ್ವಲ್ಪ ಶಾಕ್ ಆಗುತ್ತೆ. ಇನ್ನು ಇವತ್ತಿನ ರೇಟ್ ನೋಡಿ ಶಾಕ್ ಆಗೋದಕ್ಕೆ ಕಾರಣ ಏನು ಅಂತ ಅಂದ್ರೆ ಇವತ್ತಿನ ಚಿನ್ನದ ಬೆಲೆ 24 ಕ್ಯಾರೆಟ್ಗೆ 17,062 ರೂಪಾಯಿ ಆಗಿದೆ. ಇದ್ರಲ್ಲಿ ಅಚ್ಚರಿ ಅಂದ್ರೆ ನಿನ್ನೆ ಇದೇ 24 ಕ್ಯಾರೆಟ್ 1 ಗ್ರಾಂ ಚಿನ್ನಕ್ಕೆ 17,885 ರೂಪಾಯಿ ಇತ್ತು. ಅಂದ್ರೆ ಈ ಮೂಲಕ ಇವತ್ತು ಒಂದೇ ದಿನ ಚಿನ್ನದ ಬೆಲೆ 1 ಗ್ರಾಂಗೆ 823 ರೂಪಾಯಿ ಇಳಿಕೆ ಆಗಿದೆ. ಇನ್ನು 8 ಗ್ರಾಂ ವಿಚಾರಕ್ಕೆ ಬಂದ್ರೆ 1,36,496 ರೂಪಾಯಿ ಇವತ್ತಿನ ರೇಟ್ ಇದೆ. ಈಗ ಸದ್ಯ ನಿನ್ನೆಗೆ ಕಂಪೇರ್ ಮಾಡಿದ್ರೆ 6,584 ರೂಪಾಯಿ ಕಡಿಮೆ ಆಗಿದೆ.
ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆಗೆ ಬಂದ್ರೆ 1 ಗ್ರಾಂ ಚಿನ್ನದ ಬೆಲೆ 15,640 ರೂಪಾಯಿ ಇವತ್ತಿನ ರೇಟ್ ಇದೆ. ಇನ್ನು ನಿನ್ನೆ ದರ ನೋಡಿದ್ರೆ 16,395 ರೂಪಾಯಿ ಇತ್ತು. ಈ ಮೂಲಕ ಇವತ್ತು ಒಂದೇ ದಿನಕ್ಕೆ 775 ರೂಪಾಯಿ ಕಡಿಮೆ ಆಗಿದೆ. ಜೊತೆಗೆ 10 ಗ್ರಾಂ ಚಿನ್ನದ ಬೆಲೆ ನೋಡೋದಾದ್ರೆ ಇವತ್ತಿನ ಬೆಲೆ 1,56,400 ರೂಪಾಯಿ ಇದೆ. ನಿನ್ನೆಗೆ ಹೋಲಿಕೆ ಮಾಡಿದ್ರೆ 7,550 ರೂಪಾಯಿ ಕಡಿಮೆ ಆಗಿದೆ. ಆಯ್ತಲ್ಲ, ಹೊಡೆದ್ರಲ್ಲ ಜಾಕ್ಪಾಟು. ಇವತ್ತೊಂದೇ ದಿನ ಚಿನ್ನದ ಬೆಲೆ ಭಾರಿ ಕುಸಿತ ಕಂಡಿದೆ. ಇನ್ನು ಈ ರೀತಿ ಚಿನ್ನದ ಬೆಲೆ ಇಳಿಕೆ ಹೀಗೆ ಮುಂದುವರಿಯುತ್ತಾ ಅಂತ ಕೇಳೋದಾದ್ರೆ ಕಷ್ಟ ಇದೆ. ಯಾಕಂತ ಅಂದ್ರೆ ತಜ್ಞರಿಗೆ ಕೂಡ ಈ ಚಿನ್ನದ ಬೆಲೆಯನ್ನ ಅಂದಾಜು ಮಾಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ವಂತೆ. ಸೊ ಹಾಗಾಗಿ ಹೂಡಿಕೆ ಏನಾದ್ರೂ ಮಾಡ್ಬೇಕು ಅನ್ನೋ ಪ್ಲಾನ್ ಇದ್ರೆ ಸ್ವಲ್ಪ ಯೋಚನೆ ಮಾಡಿ ಹೂಡಿಕೆ ಮಾಡಿ. ಇನ್ನು ಇದನ್ ಬಿಟ್ಟು ನೀವೇನಾದ್ರೂ ಈಗ ಹತ್ರದಲ್ಲಿ ಮದುವೆ ಮುಂಜಿ ಇದೆ, ಯಾವ್ದಾದ್ರು ಶುಭ ಸಮಾರಂಭಗಳಿದೆ, ಚಿನ್ನ ಖರೀದಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೆ ಅಥವಾ ಚಿನ್ನ ಖರೀದಿ ಮಾಡ್ಲೇಬೇಕು ಅನ್ನೋ ಅನಿವಾರ್ಯ ಪರಿಸ್ಥಿತಿ ಏನಾದ್ರೂ ಇದ್ರೆ ನಾಳೆ ನಾಡಿದ್ದು ಅಂತ ಯೋಚನೆ ಮಾಡೋ ಬದಲು ಇವತ್ತೇ ಒಂದ್ಸಲ ಚಿನ್ನದ ಅಂಗಡಿಗೆ ವಿಸಿಟ್ ಕೊಟ್ಟು ನೋಡಿ.